ನೊಂದ ಮನಸ್ಸುಗಳಿಗೆ, ಬೇಸತ್ತ ಹೃದಯಗಳಿಗೆ ನಿಮ್ಮ ಪ್ರೀತಿಯ ಹುಡುಗ ಮಾಡುವಂಥ ನಮಸ್ಕಾರ ಆ್ಯಂಡ್ welcome ಅಂತ ಹೇಳ್ತಾ, ಯಾವ ನೆನಪು ನಮ್ಮನ್ನು ತುಂಬ ಕಾಡ್ತಿದೆ, ಯಾವ ಪ್ರೀತಿ ನಮಗೆ ಮೋಸ ಮಾಡಿದೆ, ಆ ನೆನಪಿಂದ ನಮಗೆ ಆಚೆ ಬರೋಕ್ಕಾಗ್ತಿಲ್ಲ ಅಂತ ಹೇಳಿದ್ರೆ ಜಸ್ಟ್ ಈ ಮಾತುಗಳನ್ನು ಕೇಳ್ತಾ ಹೋಗಿ ಆ್ಯಂಡ್ ಕುತ್ಕೊಂಡು ಸ್ವಲ್ಪ ಯೋಚನೆ ಮಾಡ್ತಾ ಹೋಗಿ. ಏನು ನೋಡಿ, ಪ್ರೀತಿ ಮಾಡೋದಕ್ಕೆ ನಾನು ಕೆಲವು ವಿಡಿಯೋಗಳಲ್ಲಿ ಟಿಪ್ಸು ಸಹ ಶೇರ್ ಮಾಡಿದ್ದೀನಿ. ಆದರೆ ನಿಮ್ಮ ಹುಟ್ಟಿಗೆ ಒಂದು ಅರ್ಥ ಸಿಕ್ಕಬೇಕು, ರೈಟ್? ಹುಟ್ಟಿದ್ದೀರಿ, ತಂದೆ ತಾಯಿ ಎಷ್ಟೋ ದೇವರುಗಳಿಗೆ ಹರಕೆನ ಹೊತ್ತು ನಮಗೆ ಜೀವನ ಕೊಟ್ಟಿದ್ದಾರೆ, ಕರೆಕ್ಟ್ ಅಲ್ವಾ? ತಂದೆ ತಾಯಿ ಪರಿಸ್ಥಿತಿ ಏನು, ಮನೆಯ ಪರಿಸ್ಥಿತಿ ಏನು, ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ನಿಮಗೆ ಟಿಪ್ಸೇ ಬೇಕಾಗಲ್ಲ ಆ್ಯಕ್ಚುಲಿ. ಆ್ಯಂಡ್ ನೀವು ಹುಟ್ಟಿದ್ದಕ್ಕೆ ಏನು ಅರ್ಥ ಇದೆ ಇಲ್ಲಿ? ಯಾಕೆ ಕೆಲವು ವ್ಯಕ್ತಿಗಳು ಬ್ರೇಕಪ್ ಆದರೂ ಕೂಡ ಸ್ಟಿಲ್ ಚೆನ್ನಾಗಿ ಮೂವ್ ಆನ್ ಆಗ್ತಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತು ಸತ್ಯ ಆ್ಯಂಡ್ ಅವ್ರ ಪರಿಸ್ಥಿತಿಗಳು ಅವ್ರಿಗೆ ಗೊತ್ತು. ನಾವು ಎಲ್ಲೋ ಒಂದು ಕಡೆ ರೋಡಲ್ಲಿ ಹೋಗಬೇಕಾದ್ರೆ ಹಂಪು ಬಂದಾಗ ನಿಂತ್ಕೊಳ್ಳಲ್ಲ ನಾವು. ಎಲ್ಲೋ ಒಂದು ಕಡೆ ಬಸ್ಸಲ್ಲಿ ಹೋಗ್ತಾ ಇರ್ತೀವಿ, ಕರೆಕ್ಟ್? ಹೋಗಬೇಕಾದ್ರೆ ಹಂಪು ಬಂದಾಗ ಸ್ಲೋ ಆಗ್ತೀವಿ, ಕಷ್ಟ ಅನಿಸುತ್ತೆ ಹಿಂಗೆ ಮೇಲೆ ಹತ್ತಿ ಇಳಿಬೇಕಾದ್ರೆ. ಹಾಗಂತೆ ಅಲ್ಲೇ ನಿಂತ್ಕೊಳ್ಳಲ್ಲ, ಹೇಗೋ ಕಷ್ಟ ಬಿದ್ದು ಮುಂದೆ ಹೋಗ್ತೀವಿ. ನಿಮ್ಮ ಪರಿಸ್ಥಿತಿಗಳನ್ನು ನೋಡ್ಕೋಬೇಕು. ನಾವು ಯಾವ ಪರಿಸ್ಥಿತಿನಲ್ಲಿದ್ದೀವಿ, ನಮ್ಮನ್ನು ಸಾಕಿರ್ತಕ್ಕಂಥ ತಂದೆ ತಾಯಿ ಪರಿಸ್ಥಿತಿ ಏನಿದೆ, ನಮ್ಮ ಮನೆಯ ಪರಿಸ್ಥಿತಿ ಏನಿದೆ, ನಮ್ಮ ನಂಬ್ಕೊಂಡಿರ್ತಕ್ಕಂಥ ತಮ್ಮ ಅಕ್ಕ ಇವ್ರುಗಳ ಪರಿಸ್ಥಿತಿ ಏನಿದೆ, ಆ ನಮ್ಮ ಹುಟ್ಟಿಗೆ ಏನರ್ಥ ಇಲ್ಲಿ? ಪ್ರಾಣಿಗಳ ಥರ ಹುಟ್ಟಿದ್ದೀವಿ, ಹಾಗೆ ಸತ್ತೋಗ್ಬಿಟ್ರೆ. ಆ್ಯಂಡ್ ಆ ವ್ಯಕ್ತಿಗಳಿಗೆ ಈಸಿ ಆಗ್ತಿದೆ, ನೀವು ನಮಗೇನಕ್ಕಾಗ್ತಿಲ್ಲ? ಡಿಫ್ರೆನ್ಸ್ ಏನು? ಅವರು ಮನುಷ್ಯರು, ನಾವು ಮನುಷ್ಯರು ಅನ್ಬೋದು. ನೀವು ಸಾರ್ ಮಾತಾಡ್ಬಿಡ್ತೀರಿ, ಕೆಲವರು ಕಮೆಂಟು ಮಾಡಿದಿರಿ, ಮಾತಾಡ್ತೀರಾ ಸರ್ ಕೂತ್ಕೊಂಡು ಅಂತ. ನೋ, ಕೆಲವೊಂದು ಪರ್ಪಸ್ಗಳು ಕ್ಲಿಯರ್ ಇದ್ದಾಗ ನಾವು ಹೋಗಲೇಬೇಕಾಗತ್ತೆ. ನಮ್ಗೆ ತುಂಬ ಇಷ್ಟಪಡೋ ವ್ಯಕ್ತಿ ನಮ್ಮನ್ನು ಬಿಟ್ಟು ಹೋದಾಗ ಯಾರು ನಾವು ಅವರೊಟ್ಟಿಗೆ ಸತ್ತೋಗ್ಬಿಡಲ್ಲ, ಕಣ್ಣೀರು ಹಾಕ್ತೀವಿ ಅಷ್ಟೇ. ಆ್ಯಂಡ್ ಯಾಕೆ ನಾವು ಸತ್ತೋಗಲ್ಲ ಅಂದರೆ we know the truth, ನಮಗೆ ಗೊತ್ತು ಸತ್ಯ. ಅವ್ರು ಇವತ್ತು ಹೋಗಿದ್ದಾರೆ ಅಥವಾ ಸತ್ತೋಗಿದ್ದಾರೆ ಅಂತ ಹೇಳಿದ್ರೆ ನಾವು ಒಂದಿನ ಸಾಯಬೇಕಲ್ಲ. ಸಾವು ಕನ್ಫರ್ಮ್ ಇದೆ ನಮಗೆ. ಯಾವಾಗ ಹುಟ್ಟಿದೀವೋ ಆವಾಗಲೇ ಫಿಕ್ಸ್ ಆಗೋಗಿದೆ ಸಾವು ಅನ್ನೋದು. ಅಂದಮೇಲೆ ಈ ಸತ್ಯ ಯಾಕೆ ಅರ್ಥ ಮಾಡ್ಕೊಬಾರ್ದು ನಾವು? ಎಷ್ಟೋ ಜನ ಸರ್ ನನ್ನ ಕೈಲಿ ಆಗ್ತಿಲ್ಲ ಸರ್, ಆಗುತ್ತೆ, ವಾಸ್ತವತೆಯನ್ನು ಅರ್ಥ ಮಾಡ್ಕೊಳ್ಳಿ, ಆಗತ್ತೆ, ತಂದೆ ತಾಯಿ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ, ಆಗತ್ತೆ. ನೀವೇನು ಅವ್ರು ಬರೋಕ್ಕಿಂತ ಮುಂಚೆ ಏನು ಅಂದ್ಕೊಂಡು ಹೊರಟಿದ್ದೀರಿ ನಿಮ್ಮ ಲೈಫಲ್ಲಿ ಅದನ್ನು ಅರ್ಥ ಮಾಡ್ಕೊಳ್ಳಿ, ರೀಕಾಲ್ ಮಾಡಿ ಎಲ್ಲೆಲ್ಲಿ ನಿಮ್ಮ ಸಮಯ. And one more major thing ಏನು ಗೊತ್ತಾ, every second is minus from your life. ದೇವರು ನಿಮ್ಗೆ ಒಂದಿಷ್ಟು ಅವಕಾಶ ಕೊಟ್ಟಿದ್ದಾನೆ, 60 ವರ್ಷ ಅನ್ನೋ ಒಂದು ಟಾರ್ಗೆಟನ್ನು ಕೊಟ್ಟು ಇಲ್ಲಿ ಕಳಿಸ್ಬಿಟ್ಟಿದ್ದಾನೆ ಅಂದರೆ every second is minus from your life. ನಮ್ಗೆ ಗೊತ್ತೇ ಆಗ್ತಿಲ್ಲ, ಒಂದೊಂದು ಸೆಕೆಂಡು ಹೋಗ್ತಾ ಇದೆ.
ಬಡತನ ನಮಗೆ ತುಂಬ ಕಲಿಸ್ಕೊಡುತ್ತಂತ ಹೇಳ್ತಾರೆ ದೊಡ್ಡವರು, 100%. ಆ ಬಡತನ ಇದ್ದಾಗ ನಾವು ಈಗ ನೋಡಿ, ಎಕ್ಸಾಂಪಲ್, ನಮಗೆ ಹಸು ತುಂಬ ಆಗಿದೆ, ಒಂದು ಹೊತ್ತು ಕೂಡ ಊಟಕ್ಕೆ ಸಿಗ್ತಾ ಇಲ್ಲ ಅಂದಾಗ ನಾವು ಅನ್ನನ ತುಂಬ ಪ್ರೀತಿ ಮಾಡ್ತೀವಿ ನಾವು. ಅದಿಲ್ಲದೆ ಇರುವಾಗ ಅದ್ರ ವ್ಯಾಲ್ಯೂಸ್ ನಮ್ಗೆ ಮಾಡಿಕೊಡುತ್ತೆ. ತುಂಬ ಇದ್ದಾಗ ಚೆಲ್ತಾ ಹೋಗ್ತೀವಿ ನಾವು. ಅಂದರೆ ನಮ್ಮ ಸಿಚುವೇಶನ್ ನೋಡ್ಕೊಬೇಕು ನಾವು. ಈ ಬದುಕಿನಕಿನ್ನ ದೊಡ್ಡದು ಯಾವುದೂ ಅಲ್ಲ ಲೈಫಲ್ಲಿ. ಇದನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಯಾರು ಇದನ್ನು ಅರ್ಥ ಕಷ್ಟ ಆಗತ್ತೆ, ಗೊತ್ತಾಗತ್ತೆ ನನಗೆ, ಫೀಲಿಂಗ್ಸ್ 100% ಎಲ್ಲರೂ ಕಷ್ಟ ಆಗತ್ತೆ. ಬಟ್ ಹಾಗಂತೇಳಿ ಅಲ್ಲೇ ಕೂತ್ಕೊಂಡ್ರೆ, ನಿನ್ನೆ ಮುಗಿದು ಹೋಗಿದೆ ಲೈಫು, ನಿನ್ನೆ ದಿನ ಏನೋ ಒಂದು ಆಗೋಗಿದೆ ಅಂದಮೇಲೆ ಇವತ್ತು ಆಗಿಲ್ವಲ್ಲ, ನಿನ್ನೆದು ಆಗಿದೆ ಆಗಿದೆ ಅಂದ್ರೆ ಅದನ್ನು ಅರ್ಥ ಮಾಡ್ಕೊಳ್ಳಿ, ಒಪ್ಸಿ ಮನಸ್ಸಿಗೆ, ಎಸ್ ಎಸ್ಟರ್ಡೇ it happens, ಇದು ನಿನ್ನೆ ಆಗಿದ್ದು, ಇವತ್ತಿಗೆ ಆಗಿಲ್ಲ. ಅದನ್ನು ಅಲ್ಲಿಂದ ಕಲಿತು ಇವತ್ತಿಗೆ ನಾಳೆಗೆ ನಾಡಿದ್ದು ಹಿಂಗೆ ಮೂವ್ ಆನ್ ಆಗೋಕ್ಕೆ ನಾ ಆ ಕಲ್ತು ಏನೇನು ಮಾಡಬೇಕು ಇದ್ರ ಕಡೆ ಫೋಕಸ್ ಮಾಡಬೇಕು. ಟು ಬಿ ಫ್ರ್ಯಾಂಕ್ಲಿ, ಮನುಷ್ಯ ಆದಂಥವ್ನು ಬುದ್ಧಿವಂತ ಪ್ರಾಣಿ ಅಂತ ಮನುಷ್ಯಕ್ಕೆ ಸುಮ್ಮನೆ ಕರೆದಿಲ್ಲ, ಯಾವ ಟಿಪ್ಸ್ ಬೇಕಾಗಿಲ್ಲ ಅಲ್ಲಿ. ನಮ್ಮ ಸಿಚುವೇಶನ್ ಏನಾಗಿದ್ದೀವಿ ನಾವು ಅದನ್ನ ಅರ್ಥ ಮಾಡ್ಕೊಂಡ್ರೆ ಭವಿಷ್ಯ ಇದಕ್ಕಿಂತ ದೊಡ್ಡ ಟಿಪ್ಸ್ ಬೇಕಾಗಿಲ್ಲ ಅಂತ ಅನ್ಕೋತೀನಿ. ಸ್ನೇಹಿತರೆ, ನನ್ನ ಮಾತುಗಳು ನಿಮಗೆ ನಿಜ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಈ ಒಂದು ವಿಡಿಯೋನ ಎಲ್ಲ ನೊಂದಿರ್ತಕ್ಕಂಥ ಜೀವಗಳು ಸುಮಾರಿದೆ ಇಲ್ಲಿ ಜಗತ್ತಲ್ಲಿ, ನೊಂದಿಲ್ಲದೆ ಇರ್ತಕ್ಕಂಥ ಜೀವಗಳು ಕಡಿಮೆ, ನೊಂದಿರೋ ಜೀವಗಳೇ ತುಂಬ ಇರುವಂಥದ್ದು, ಕರೆಕ್ಟ್? ಸೊ ಅದಕ್ಕೋಸ್ಕರ ದಯವಿಟ್ಟು ಅವರಿಗೆಲ್ಲ ಶೇರ್ ಮಾಡಿ ಆ್ಯಂಡ್ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಇನ್ನಷ್ಟು ಜನಗಳಿಗೆ ರೀಚ್ ಆಗಲಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಟಾಪಿಕಲ್ಲಿ ಬರ್ತೀನಿ. ಈ ನಿಮ್ಮ ಪ್ರೀತಿ ಹುಡುಗ ಇದೇ ಥರದ ಒಂದು ವಿಡಿಯೋಗಳನ್ನು ಮಾಡ್ತಾನೆ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಮಸ್ತೆ.